ನಮಸ್ಕಾರ ತಮ್ಮನ್ನ ತಾವು ಸಮಾಜದ ನಾಲ್ಕನೇ ಅಂಗ ಅಂತ ಹೇಳಿಕೊಳ್ಳುವಂತಹ ದೃಶ್ಯ ಮಾಧ್ಯಮಗಳು ಮಾಡುತ್ತಿರುವಂತಹ ಅನಾಚಾರಿ ಕೆಲಸಗಳು ಹೇಗಿದೆ ಅಂತಂದ್ರೆ ಬೆಳಗ್ಗೆ ಎದ್ರೆ ಸಾಕು ದರ್ಶನ್ ಡಿ ಬಾಸ್ ಪೊರ್ಕಿ ಈ ತರ ಒಂದು ಅಕ್ಷರಗಳಲ್ಲಿ ತಮ್ಮನ್ನ ತಾವು ಬೋಧಿಸಿಕೊಂಡು ಅಭಿಮಾನಿಗಳಿಗೆ ನಿರಾಸೆಯಂತೆ ಇದು ನೋಡಿ ಇದೊಂದು ಚಾನೆಲ್ ಆಯಿತು ಈ ಚಾನೆಲ್ ಗೋಳಾದ ಮೇಲೆ ನೆಕ್ಸ್ಟ್ ನ್ಯೂಸ್ ಫಸ್ಟ್ನವರು ಇದನ್ನು ಅದನ್ನೇ ಹಾಕ್ತಾರೆ ಎಡ್ಲೈನ್ಸ್ ಬರ್ತಾ ಇದೆ ನ್ಯೂಸ್ ಏಟಿನ್ ಕನ್ನಡ ಇದು ಇದು ಒಂದು ಪ್ರತಿಷ್ಠಿತ ನ್ಯೂಸ್ ಚಾನಲ್ ಹಾಗೆಯೇ ಪಬ್ಲಿಕ್ ಟಿವಿ ಮಾತೆತ್ತಿದ್ರೆ ಸಾಕು ಇದನ್ನೇ ದರ್ಶನ್ ಬಿಟ್ರೆ ಬೇರೆ ಯಾವ ಸ್ಟೇಟ್ಮೆಂಟ್ಗಳು ಯಾವ ಚಾನಲ್ಗಳಲ್ಲೂ ಬರಲ್ಲ ಇದು ಎಸ್ ಇಟ್ ಸುವರ್ಣ ಅಬ್ಬ ಅಬ್ಬ ಇವರಂತೂ ಬೇಡವೇ ಬೇಡ ದರ್ಶನ್ ಅವ್ರನ್ನ ಎಪ್ಪತ್ತು ಎಪ್ಪತ್ತೈದು ದಿನದಿಂದ ದತ್ತು ತಗೊಬಿಟ್ಟಿರೋ ಆಡ್ತಾ ಇದ್ದಾರೆ ಇದಾದ್ಮೇಲೆ ಆರ್ ನ್ಯೂಸ್ ಕನ್ನಡ ಇದು ದಿಗ್ವಿಜಯ ನ್ಯೂಸ್ ಅಂತಿತ್ತು ಮೊದಲು ಇವಾಗ ರಿಪಬ್ಲಿಕ್ ನಾನ್ ಸ್ಟಾಪ್ ಕವರೇಜ್ ಇವರು ಇನ್ನೊಂದು ನಿನ್ನೆ ಬ್ರೇಕಿಂಗ್ ನ್ಯೂಸ್ ಮಾಡಿದ್ರು ನಮ್ಮಲ್ಲೇ ಮೊದಲು ಅಯ್ಯೋಯ್ಯೋ ಫೋಟೋ ರಿವೀಲ್ ಮಾಡಿದ್ದು ನಾವೇ ವಿಡಿಯೋ ರಿವೀಲ್ ಮಾಡಿದ್ದು ನಾವೇ ಆಮೇಲೆ ಇದನ್ನ ಚೇಂಜ್ ಮಾಡ್ಬಿಟ್ಟು ನಾನು ಮತ್ತೆ ಇನ್ನೊಂದು ಚಾನಲ್ ಚೇಂಜ್ ಮಾಡಿದೆ ಪಬ್ಲಿಕ್ ಟಿವಿನ ಅಲ್ಲಿ ನಮ್ಮ ರಂಗಣ್ಣ ಅವರು ಮಾತಾಡ್ತಾ ಇದಾರೆ ನಾನೇ ಮೊದಲು ಹಾಕಿದ್ದು ಇದನ್ನ ಫೋಟೋನ ನಾನೇ ವಿಡಿಯೋ ಹಾಕಿದ್ದು ಅಂತ ನನಗೆ ಕನ್ಫ್ಯೂಸ್ ಆಗ್ಬಿಟ್ಟು ನಾನೇ ಹಾಕಿರ್ಬೇಕು ಅಂತ ಸುಮ್ನ ಅದೇ ಇದು ಪವರ್ ಟಿವಿ ಇವರು ಕುಮಾರಸ್ವಾಮಿ ಮತ್ತೆ ಅವ್ರ ಇವ್ರನ್ನ ಇಟ್ಕೊಂಡಿದ್ರು ಈಗ ಒಂದ್ ಮೂರ್ ದಿನದಿಂದ ಗೂಢ ಹಗರಣ ಕುಮಾರಸ್ವಾಮಿ ಮತ್ತೆ ಮೈನಿಂಗ್ಸ್ ತು ಅದೆಲ್ಲ ಹಿಡ್ಕೊಂಡು ಅದನ್ನೇ ಕುತ್ಕೊಂಡು ಮಾತಾಡ್ಕೊಳ್ತಾ ಮೂರು ಮೂರ್ನಾಲ್ಕು ದಿನ ಹಿಂದೆ ಈಗ ಮೂರು ದಿನದಿಂದ ದರ್ಶನ್ ಹಿಡ್ಕೊಬಿಟ್ಟಿದ್ದಾರೆ ಇನ್ನೊಂದು ಚಾನಲ್ ವಿಸ್ತಾರ ನ್ಯೂಸ್ ಚಾನಲ್ ಇದೇನಂತ ಹೇಳ್ಕೋಂತ ನ್ಯೂಸ್ ಚಾನೆಲ್ ಅಲ್ಲ ಆದ್ರೂ ಇವರು ಕೂಡ ಅದನ್ನೇ ಮಾಡ್ತಾ ಇದ್ದಾರೆ ಇನ್ನೊಂದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಜಿ ಟಿವಿ ನ್ಯೂಸ್ ಇವರು ಎಲ್ಲರೂ ಮಾಡ್ತಾರೆ ನಾವ್ಯಾಕೆ ಯಾಕೆ ಮಾಡೋದು ಬೇಡ ಅಂದ್ಬಿಟ್ಟು ಇವರು ಮಾಡ್ತಾ ಇದ್ದಾರೆ ಇಂತಹ ಮಾನಗೆಟ್ಟ ದೃಶ್ಯ ಮಾಧ್ಯಮಗಳಿಂದ ಸಮಾಜಕ್ಕೆ ಯಾವುದೇ ರೀತಿಯಾದಂತಹ ಒಂದು ಪ್ರಯೋಜನ ಇಲ್ಲ ಕರ್ನಾಟಕ ರಾಜ್ಯದಲ್ಲಿ ತನ್ನದೇ ಆದಂತಹ ಒಂದು ಕಷ್ಟ ಸುಖಗಳು ಇವತ್ತು ಮಳೆಗಾಲ ಬಂದು ಎಲ್ಲ ರೈತರುಗಳು ಕೂಡ ಸಂಕಷ್ಟಪಡ್ತಾ ಇದ್ದಾರೆ ಕೆಲವು ಕಡೆ ಬರಗಾಲ ಬಂದಿದೆ ಕೆಲವು ಕಡೆ ಅತಿವೃಷ್ಟಿಯಾಗಿದೆ ಕೆಲವು ಕಡೆ ಅನಾವೃಷ್ಟಿಯಾಗಿದೆ ಇಂತಹ ಪರಿಸ್ಥಿತಿನಲ್ಲಿ ಜನರ ನೆರವಿಗೆ ಬರಬೇಕಾದಂತಹ ದೃಶ್ಯ ಮಾಧ್ಯಮಗಳು ಪರಪ್ನ ಗ್ರಹಾರದ ಗೋಡೆಗಳ ಮುಂದೆ ಹೋಗಿ ನಿಂತುಕೊಂಡು ಮೈಕಿಟ್ಕೊಂಡು ಮಾತಾಡುವಂತಹ ಕೆಲಸಗಳನ್ನ ಮಾಡ್ತಾ ಇರೋದು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ ಇದು ಇದು ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಅಂತೆ ಪರಪ್ನ ಗ್ರಹಾರದಿಂದ ಮೈಸೂರು ರಸ್ತೆ ಮಾರ್ಗವಾಗಿ ತುಮಕೂರು ರಸ್ತೆ ಮಾರ್ಗವಾಗಿ ಬಳ್ಳಾರಿಗೆ ಹೋಗ್ತಾರೆ ಅಂತ ಇದನ್ನು ಕೇಳೋರು ಯಾರು ನೋಡೋರು ಯಾರು ಅಂತ ಒಂದೂ ಅರ್ಥ ಆಗಲ್ಲ ಇಂತಹ ಮಾನಗೆಟ್ಟ ದೃಶ್ಯ ಮಾಧ್ಯಮಗಳಿಂದ ಸಮಾಜದ ಸ್ವಾಸ್ಥ ಹಾಳಾಗ್ತಾ ಇರೋದಂತೂ ನಿಜಕ್ಕೂ ದುರಾದೃಷ್ಟಕರ ಇಂತಹ ಒಂದು ವ್ಯವಸ್ಥೆ ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ನಮಸ್ಕಾರ ಪುಟ್ಟಗೌಡ ತೆಂಕನಹಳ್ಳಿ